ಬರೀ ಆರೋಗ್ಯ ಅಲ್ಲ, ಆರ್ಥಿಕ ಪರಿಸ್ಥಿತಿಯಲ್ಲೂ ಕೂಡ ಸಹಾಯ ಮಾಡುತ್ತೆ. ಮಾನಸಿಕ ಸಮಸ್ಯೆಗೂ ಕೂಡ ದೂರ ಆಗ್ತಕ್ಕಂಥದ್ದು, ಅಥವಾ ಒಂದು ಬೌದ್ಧಿಕವಾಗಿ ಕೂಡ ಸಹಾಯ ಆಗ್ತಕ್ಕಂಥದ್ದು, ಆಧ್ಯಾತ್ಮಿಕ ಕೂಡ ಸಹಾಯ ಆಗುತ್ತೆ. ನಾವು ಟ್ಯಾಬ್ಲೆಟ್ ತೊಗೊಳ್ತೀವಿ, ವ್ಯಾಯಾಮ ಮಾಡ್ತೀವಿ, ಹಾಗೆ ನಾವು ಒಳ್ಳೆ ವಿಹಾರ ಮಾಡ್ತೀವಿ, ಎಲ್ಲವೂ ಮಾಡ್ತೀವಿ. ಆದರೆ ಅದ್ರ ಜೊತೆಗೆ ರುದ್ರಾಕ್ಷಿ ಕೂಡ ನಮಗೆ ಜೀವನದಲ್ಲಿ ಒಂದು ಆ್ಯಡೆಡ್ ಬೆನಿಫಿಟ್ ಅಂತ ನಾವು ಹೇಳ್ತೀವಿ. ಪ್ರತಿನಿತ್ಯ ರಾತ್ರಿ ನೀರಲ್ಲಿ 5 ಮುಖದ ರುದ್ರಾಕ್ಷಿ ಹಾಕಿ ಬೆಳಗಿನ ಜಾವ ಅದನ್ನು ಶೋಧಿಸಿ ಆ ನೀರನ್ನು ಸೇವನೆ ಮಾಡಿದ್ರೆ BP ಆಟೋಮೆಟಿಕ್ಕಾಗಿ ಕಾಲಕ್ರಮೇಣ ಒಂದು 15-20 ಡೇಸಲ್ಲಿ ಕಂಟ್ರೋಲ್ ಬಂದ್ಬಿಡುತ್ತೆ. ಹಾರ್ಟ್ ಸಮಸ್ಯೆ ಇರೋರಿಗೆ 12 ಮುಖದ ರುದ್ರಾಕ್ಷಿ ವಿಶೇಷವಾಗಿ ಸಹಾಯ ಆಗುತ್ತೆ. ಕಾಲು ನೋವು, ಬೆನ್ನೋವು, ಕೈ ನೋವು, ಮಂಡಿ ಸವೆತ ಎಲ್ಲ ಇರ್ತಕ್ಕಂಥದ್ದು ಸಾಮಾನ್ಯವಾಗಿ ಹೇಳ್ತಾರೆ. 7 ಮುಖದ ರುದ್ರಾಕ್ಷಿ ಅತ್ಯಂತ ಶ್ರೇಷ್ಠ. 4 ಮುಖದ್ದು ಅವರ ಬುದ್ಧಿಯನ್ನು ಪ್ರಚಲಿತವಾಗಿ ಮಾಡಿ ಓದಿರ್ತಕ್ಕಂಥದ್ದು ನರ್ವ್ಸ್ನ ಸ್ಟ್ರಾಂಗ್ ಮಾಡಿ ರಿಟೈನಿಂಗ್ ಪವರ್ ಮಾಡ್ತಕ್ಕಂಥದ್ದು ಜಾಸ್ತಿ. ಸ್ಕಿನ್ ಸಮಸ್ಯೆ ಇರೋರಿಗೆ 6 ಮುಖದ ರುದ್ರಾಕ್ಷಿನ ತೆಗೆದು ಬಿಟ್ಟು ಹಚ್ಕೋಬೋದು. ಕಣ್ಣಿನ ತೊಂದರೆಗೆ 2 ಮುಖದ ರುದ್ರಾಕ್ಷಿನ ಧರಿಸ್ತಾರೆ. 11 ಮುಖದ ರುದ್ರಾಕ್ಷಿನ ನೀರಲ್ಲೇ ಇಟ್ಟು ಅದನ್ನು ಸೇವನೆಯಿಂದ ಶಕ್ತಿ ಉಂಟಾಗ್ತಕ್ಕಂಥದ್ದು ತೋರಿಸ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama nakshatra nadi ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು mumthas ಅಬ್ದುಲ್ ನೆಲ್ಲಡ್ಕ. ಗುರುಜಿ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ ಎಲ್ಲರಿಗೂ.
ಗುರುಜಿ, ನಾವು ರುದ್ರಾಕ್ಷಿಯನ್ನ ಧರಿಸ್ತೀವಿ, ಇದು ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿಯಾದಂತಹ ಪರಿಣಾಮವನ್ನ ಬೀರುತ್ತೆ ಅಂತ. ಯಾಕಂದ್ರೆ ನಾನು ಸ್ಫಟಿಕವನ್ನ ಧರಿಸ್ತೀನಿ, ನನಗೆ ಆಕ್ಚುಲಿ ಸ್ಫಟಿಕವನ್ನ ಧರಿಸಿದ ಮೇಲೆ ತಲೆನೋವು ಬಹಳ ಕಮ್ಮಿ ಆಯಿತು. ಸೊ ಅದೇ ರೀತಿ ರುದ್ರಾಕ್ಷಿಯಲ್ಲೂ ಕೂಡ ಅಂಥ ಕ್ವಾಲಿಟೀಸ್ ಖಂಡಿತವಾಗ್ಲೂ ಇರುತ್ತೆ. ಸೊ ಆರೋಗ್ಯದ ಮೇಲೆ ಯಾವ ರೀತಿಯಾದಂತಹ ಪರಿಣಾಮವನ್ನ ಬೀರುತ್ತೆ ಅಂತ.
ಬರೀ ಆರೋಗ್ಯ ಅಲ್ಲ, ಆರ್ಥಿಕ ಪರಿಸ್ಥಿತಿಯಲ್ಲೂ ಕೂಡ ಸಹಾಯ ಮಾಡುತ್ತೆ. ಮಾನಸಿಕ ಸಮಸ್ಯೆಗೂ ಕೂಡ ದೂರ ಆಗ್ತಕ್ಕಂಥದ್ದು, ಅಥವಾ ಒಂದು ಬೌದ್ಧಿಕವಾಗಿ ಕೂಡ ಸಹಾಯ ಆಗ್ತಕ್ಕಂಥದ್ದು, ಆಧ್ಯಾತ್ಮಿಕ ಕೂಡ ಸಹಾಯ ಆಗುತ್ತೆ. ಮೊಟ್ಟ ಮೊದಲಿಗೆ ರುದ್ರಾಕ್ಷಿಯಲ್ಲಿರ್ತಕ್ಕಂಥ ಒಂದು ಕಂಪನಾಂಕಗಳ ಬಗ್ಗೆ ನಾವು ಅರಿವಿರಬೇಕು. ಮೊದಲು ದೇಹದಲ್ಲಿರ್ತಕ್ಕಂಥ ಈ ಒಂದು ಶಕ್ತಿ, ಪ್ರಾಣಶಕ್ತಿ ಅಂತ ನಾವು ಕರಿತೀವಿ. ಆ ಶಕ್ತಿಯಲ್ಲಿ ಆ ಒಂದು ಸಂಚಲನ ಆದಾಗ, ಏರುಪೇರಾದಾಗ ನಮಗೆ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು. ಎರಡನೇದು ವಾತಾವರಣದಲ್ಲಿರ್ತಕ್ಕಂಥ ಒಂದು ಕಲ್ಮಶ. ಮೂರನೇದು ಆಹಾರದಲ್ಲಿರ್ತಕ್ಕಂಥ ವಿಷಕಾರಿಯ ಒಂದು ಪ್ರಮೇಯ ಈಗ ನಮಗೆ ಉಂಟಾಗಿದೆ. ಇಂಥ ಸಂದರ್ಭದಲ್ಲಿ ನಾವು ಟ್ಯಾಬ್ಲೆಟ್ ತೊಗೊಳ್ತೀವಿ, ವ್ಯಾಯಾಮ ಮಾಡ್ತೀವಿ, ಹಾಗೇ ನಾವು ಒಳ್ಳೆ ವಿಹಾರ ಮಾಡ್ತೀವಿ, ಎಲ್ಲವೂ ಮಾಡ್ತೀವಿ. ಆದರೆ ಅದ್ರ ಜೊತೆಗೆ ರುದ್ರಾಕ್ಷಿ ಕೂಡ ನಮಗೆ ಜೀವನದಲ್ಲಿ ಒಂದು ಆ್ಯಡೆಡ್ ಬೆನಿಫಿಟ್ ಅಂತ ನಾವು ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಒಂದು ಎಕ್ಸಾಂಪಲ್ ಕೊಡ್ತೀನಿ. 5 ಮುಖದ ರುದ್ರಾಕ್ಷಿಯನ್ನು ಒಳ್ಳೆ ಕ್ವಾಲಿಟಿ ದಪ್ಪದಲ್ಲಿರ್ತಕ್ಕಂಥ ರುದ್ರಾಕ್ಷಿ ಚೆನ್ನಾಗಿ ತೊಳೆದು ನೀಟೆಲ್ಲ ಮಾಡಿ ಪ್ರತಿನಿತ್ಯ ರಾತ್ರಿ ನೀರಲ್ಲಿ 5 ಮುಖದ ರುದ್ರಾಕ್ಷಿ ಹಾಕಿ ಬೆಳಗಿನ ಜಾವ ಅದನ್ನು ಶೋಧಿಸಿ ಆ ನೀರನ್ನು ಸೇವನೆ ಮಾಡಿದ್ರೆ BP ಆಟೋಮೆಟಿಕ್ಕಾಗಿ ಕಾಲಕ್ರಮೇಣ ಒಂದು 15-20 ಡೇಸಲ್ಲಿ ಕಂಟ್ರೋಲ್ ಬಂದ್ಬಿಡುತ್ತೆ. ಅಂದರೆ ಆ ಬ್ಲಡ್ಡಲ್ಲಿರ್ತಕ್ಕಂಥ ಥಿಕ್ನೆಸ್ ಮತ್ತು ಸಾಲ್ಟ್ ಅಂಶ, ಸೋಡಿಯಂ ಅಂತ ನಾವೇನು ಕರಿತೀವಿ, ಆ ನೀರು ಎಳ್ಕೊಂಡು ಆಚೆ ಹಾಕ್ತಕ್ಕಂಥ ಒಂದು ಶಕ್ತಿ ಅದಕ್ಕಿದೆ. ಕೆಲವರು ಏನು ಮಾಡ್ತಾರೆ, ಇನ್ನೂ ಒಂದು ಹೆಜ್ಜೆ ಹೋಗಿ 5 ಮುಖದ್ದು ಕಲ್ಲಲ್ಲಿ ತೇಯ್ತಾರೆ. ತೇಯ್ದುಬಿಟ್ಟು ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಡೈರೆಕ್ಟಾಗಿ ಹಾಕ್ಕೊಳ್ತಾರೆ, ಇನ್ನೂ ಸ್ವಲ್ಪ ಹೆಚ್ಚಿನ ಸೇವನೆ ಆಗಲಿ ಅಂತ. ಕೆಲವರು ಕಣ್ಣಿನ ತೊಂದರೆಗೆ 2 ಮುಖದ ರುದ್ರಾಕ್ಷಿಯನ್ನು ಧರಿಸ್ತಾರೆ, ಪ್ಲಸ್ 2 ಮುಖದ ರುದ್ರಾಕ್ಷಿ ನೀರಲ್ಲಿ ಹಾಕ್ಬಿಟ್ಟು ತೊಗೊಳ್ತಾರೆ. ಈ ರೀತಿ ಅನೇಕ ರುದ್ರಾಕ್ಷಿ ಬೆನಿಫಿಟ್ಸ್ ಇದೆ. ಹಾರ್ಟ್ ಸಮಸ್ಯೆ ಇರೋರಿಗೆ, ಹಾರ್ಟು ಸ್ವಲ್ಪ ಬೀಟ್ಸು ಇರ್ರೆಗ್ಯುಲರ್ ಇರೋರಿಗೆ, ಪ್ಯಾಲ್ಪಿಟೇಷನ್ಸ್ ಅಂತ ಕರೀತಾರೆ, ಸಮಸ್ಯೆ ಇರೋರಿಗೆ 12 ಮುಖದ ರುದ್ರಾಕ್ಷಿ ವಿಶೇಷವಾಗಿ ಸಹಾಯ ಆಗುತ್ತೆ. ಇನ್ನು ತುಂಬ ಜನ ಕಾಲು ನೋವು, ಬೆನ್ನೋವು, ಕೈ ನೋವು, ಮಂಡಿ ಸವೆತ ಎಲ್ಲ ಇರ್ತಕ್ಕಂಥದ್ದು ಸಾಮಾನ್ಯವಾಗಿ ಹೇಳ್ತಾರೆ. 7 ಮುಖದ ರುದ್ರಾಕ್ಷಿ ಅತ್ಯಂತ ಶ್ರೇಷ್ಠ. ಆ 7 ಮುಖದ ರುದ್ರಾಕ್ಷಿ ಮೈಯಲ್ಲಿರ್ತಕ್ಕಂಥ ಕೆಲವು ಕರೆಂಟ್ಸ್ ನರ್ವಸ್ ಸಿಸ್ಟಮ್ನ ಕನೆಕ್ಟ್ ಮಾಡಿ ಅಲ್ಲಿ ಬರ್ತಕ್ಕಂಥ ಒಂದು ಮರ್ಮ ಸ್ಥಾನಗಳಿಗೆ, ಮೆರಿಡಿಯನ್ಸ್ ಅಂತ ಕರಿತೀವಿ, ಅಲ್ಲಿ ಹೆಲ್ಪ್ ಆಗುತ್ತೆ, ವರ್ಕ್ ಆಗುತ್ತೆ. ಇನ್ನು 4 ಮುಖದ್ದು ಎಜುಕೇಷನ್ ಇರ್ತಕ್ಕಂಥವ್ರಿಗೆ ಹಾಕ್ಕೊಳ್ತಾರೆ. ಯಾಕಂದರೆ ನಮ್ಮ ಹುಡುಗ ಡಲ್ಲು, ಓದಲ್ಲ. 4 ಮುಖದ ರುದ್ರಾಕ್ಷಿ ವಿಶೇಷವಾಗಿ ಬುಧನ ಸಾಂಕೇತಿಕವಾಗಿ ಬರುತ್ತೆ. ಆ ಒಂದು 4 ಮುಖದ ರುದ್ರಾಕ್ಷಿ ವಿಶೇಷವಾಗಿ ಅವರ ಬುದ್ಧಿಯನ್ನು ಪ್ರಚಲಿತವಾಗಿ ಮಾಡಿ ಓದಿರ್ತಕ್ಕಂಥದ್ದು ನರ್ವ್ಸ್ನ ಸ್ಟ್ರಾಂಗ್ ಮಾಡಿ ರಿಟೈನಿಂಗ್ ಪವರ್ ಮಾಡ್ತಕ್ಕಂಥದ್ದು ಜಾಸ್ತಿ ಇದೆ. ನೋಡಿ, ಎಲ್ಲನೂ ಕೂಡ ನಮ್ಮ ದೇಹದಲ್ಲಿರ್ತಕ್ಕಂಥದ್ದೆಲ್ಲ ಒಂದು ಸ್ಟೋರ್ ಹೌಸ್. ಅಲ್ಲಿ ನಾವು ಏನು ಆಲೋಚನೆ ಮಾಡ್ತೀವಿ ಅದು ಸ್ಟೋರ್ ಮಾಡ್ಕೋಬೇಕು. ತಿಳಿದಿದ್ದನ್ನು ತಿಳ್ಕೊಂಡಾದ್ಮೇಲೆ ಇಲ್ಲಿ ಸ್ಟೋರ್ ಆಗುತ್ತೆ, ಮೆದುಲಾ ಅಬ್ಲಾಂಗೇಟದಲ್ಲಿ ಸ್ಟೋರ್ ಆಗುತ್ತೆ. ಅದನ್ನು ಮತ್ತೆ ನಾವು ರೀಪ್ರೊಡ್ಯೂಸ್ ಮಾಡ್ತೀವಿ. ಅದು ಗುರ್ತಲ್ಲಿರಬೇಕು ಅಂತಂದರೆ ನರ್ವ್ ಸ್ಟ್ರಾಂಗ್ ಇರಬೇಕು. Nervous system, central nervous system, CNS ಅಂತ ನಾವು ಕರಿತೀವಿ. ಈ CNS ಇರ್ತಕ್ಕಂಥ ಕರೆಂಟು ಭಾಳ ಶಕ್ತಿಶಾಲಿಯಾಗಿದ್ದರೆ ಫಟ್ ಅಂತ ಹೇಳ್ತೀವಿ, ಟಕ್ ಅಂತ ಹೇಳ್ತೀವಿ ಇನ್ಫಾರ್ಮೇಷನ್. ಇಲ್ಲಾಂದರೆ ಯೋಚನೆ ಮಾಡಿ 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 ಹೇಳ್ತಕ್ಕಂಥದ್ದು ಬರುತ್ತೆ.
ಇದಲ್ಲದೆ ಇನ್ನೂ ಸಾಕಷ್ಟು ಇದ್ದಾವೆ. ಇದನ್ನು ದಿನ ಹೇಳ್ತಾ ಹೋದರೆ ಅದಕ್ಕೆ ಟೈಮೇ ಸಾಕಾಗಲ್ಲ. ಮಧುಮೇಹ ರೋಗದವ್ರಿಗಿರುತ್ತೆ, ಸ್ಕಿನ್ ಸಮಸ್ಯೆ ಇರೋರಿಗೆ 6 ಮುಖದ ರುದ್ರಾಕ್ಷಿನ ತೆಗೆದು ಬಿಟ್ಟು ಹಚ್ಕೋಬೋದು, ಅಥವಾ 6 ಮುಖದ ರುದ್ರಾಕ್ಷಿನ ನೀರಲ್ಲಿ ಹಾಕಿ ಪ್ರತಿನಿತ್ಯ ನಾವು ಕುಡಿತಾ ಇದ್ದಾಗ ಈ ಒಂದು ಮುಖದಲ್ಲಿ ಒಂದು ತೇಜಸ್ಸು ಬರ್ತಕ್ಕಂಥದ್ದು ಖಂಡಿತ ಶಾಸ್ತ್ರದಲ್ಲಿ ಬರೆದಿದೆ ಮತ್ತು ತುಂಬ ಜನ ಮಾಡ್ತಾ ಇದ್ದಾರೆ. ಹಾಗೆ ಸ್ವಲ್ಪ ನಮಗೆ ಬಲಹೀನತೆ ಇರ್ತಕ್ಕಂಥದ್ದು ಬಂದಾಗ 11 ಮುಖದ ರುದ್ರಾಕ್ಷಿನ ತೇಯ್ದು ನಾವು ನೀರಲ್ಲಿ ಕಲಸಿ ಕುಡ್ಬೋದು, ಅಥವಾ 11 ಮುಖದ ರುದ್ರಾಕ್ಷಿ ಹಾಕೋಬೋದು, ಅಥವಾ 11 ಮುಖದ ರುದ್ರಾಕ್ಷಿನ ನೀರಲ್ಲೇ ಇಟ್ಟು ಅದನ್ನು ಸೇವನೆಯಿಂದ ಶಕ್ತಿ ಉಂಟಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಭಾಳಷ್ಟು ಜನ ಮಾಡಿ ಅದನ್ನು ಒಳ್ಳೆಯ ಒಂದು ಆರೋಗ್ಯವಾಗಿರ್ತಕ್ಕಂಥ ಒಂದು ಜೀವನನ ನಡೆಸ್ತಾ ಇದ್ದಾರೆ. ಇದನ್ನು ಉಪಯೋಗಿಸಿ. ಇನ್ನು ಸಾಕಷ್ಟಿದೆ ಹೇಳೋಕ್ಕೆ, ಸದ್ಯಕ್ಕೆ ಬೇಸಿಕ್ ವಿಚಾರದಲ್ಲಿ ನೀವು ಇವತ್ತು ಹೇಳಿದ್ದೀರಿ.
ಎಸ್, ಧನ್ಯವಾದಗಳು ಗುರುಜಿ. ಯಾವ ಯಾವ ಆರೋಗ್ಯ ಸಮಸ್ಯೆಗಳಿಗೆ ಈ ಒಂದು ರುದ್ರಾಕ್ಷಿ ಪರಿಹಾರ ಅನ್ನುವಂಥದ್ದನ್ನ ಗುರುಜಿ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇಂತಹ ಇಂಟ್ರೆಸ್ಟಿಂಗ್ ವಿಚಾರಗಳ ಜೊತೆಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ TV Vikrama nakshatra nadi ಕಾರ್ಯಕ್ರಮ. ನಮಸ್ಕಾರ.
nakshatra nadi ತರಗತಿಗೆ ಸೇರಿ ಹಾಗೂ ಕೇವಲ 15 ದಿನಗಳಲ್ಲಿ ಜೂಮ್ ಆಪ್ ಮುಖಾಂತರ ಆನ್ಲೈನ್ ತರಗತಿಯನ್ನು ಕಲಿಯಿರಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಸಿದ್ಧಪಡಿಸಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮುಖಾಂತರ ನಮ್ಮ ಜೀವನದಲ್ಲಿನ ಮುಖ್ಯ ವಿಚಾರಗಳಾದ ಆರೋಗ್ಯ, ವಿದ್ಯಾಭ್ಯಾಸ, ವೃತ್ತಿ ಜೀವನ, ಮದುವೆ ವಿಚಾರ, ಆಸ್ತಿ, ಪ್ರಯಾಣ, ವ್ಯಾಜ್ಯದಂತಹ ವಿಚಾರಗಳ ಬಗ್ಗೆ ಜಾತಕದಲ್ಲಿ ಅತ್ಯಂತ ಸುಲಭ ರೀತಿಯಲ್ಲಿ ತಿಳಿಯಬಹುದಾಗಿದೆ. 60,000ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ನಕ್ಷತ್ರ ನಾಡಿ ಜ್ಯೋತಿಷ್ಯವನ್ನು ಕಲಿಸಿಕೊಟ್ಟಿರುವ ಪಂಡಿತ್ ದಿನೇಶ್ ಗುರೂಜಿಯವರ ತರಗತಿಗಳಿಗೆ ಇಂದೇ ನೋಂದಾಯಿಸಿ. ಸುಲಭವಾದ ಮತ್ತು ಶಾಸ್ತ್ರೋಕ್ತವಾದ ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿಯಿರಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.